ಓಂ ಗಣಾನಾಂತ್ವಾ ಗಣಪತಿಗುಂ ಭವಾಮಹೇ ಕವಿಂ ಕವೀನಾಮಪಮಶ್ರವಸ್ತವಂ ಜ್ಯೇಷ್ಠರಾಜಂ ಬ್ರಹ್ಮಣ ಬ್ರಹ್ಮಣಾಸ್ಪತಾನ ಷಣ್ವನ್ನೋದ ವಿಶ್ರೀದಶಾದನಂ. ಓಂ ಶ್ರೀ ಮಹಾಗಣಾಧಿಪತಯೇ ನಮಃ. ಸಮಸ್ತರಿಗೂ ಕೂಡ ಶಿವಸ್ವಾಮಿ ಗುರುಜಿ ಅನಂತ ಅನಂತ ನಮಸ್ಕಾರಗಳು. ಅನೇಕ ಜನರು ಕಾಲ್ ಮಾಡ್ತಿದ್ರಿ, ನಿಜವಾಗ್ಲೂ ನಿಮಗೋಸ್ಕರ ಈ ಒಂದು ವಿಡಿಯೋನ ನಾನು ಮಾಡ್ತಾ ಇದ್ದೇನೆ. ಅದರಲ್ಲೂ ವಿಶೇಷವಾಗಿ ಪೋಷಕರಿಗೋಸ್ಕರ ಆಲ್ರೆಡಿ ವಿಡಿಯೋ ಮಾಡಿದ್ದೆ, ಮತ್ತೊಮ್ಮೆ ಈ ವಿಡಿಯೋನ ನಾನು ಮಾಡ್ತಾ ಇದ್ದೇನೆ. ಖಂಡಿತ ಕೆಲವೊಬ್ಬೊಬ್ಬರು ಪೋಷಕರು ಕಣ್ಣೀರಿಡ್ತಾ ಕಾಲ್ ಮಾಡ್ತೀರಿ, ಗುರುಗಳೇ ನಮ್ಮ ಮಗ ವಿದ್ಯಾಭ್ಯಾಸದಲ್ಲಿ ತುಂಬ ಡಲ್ಲಿದ್ದಾನೆ, ವಿದ್ಯಾಭ್ಯಾಸಕ್ಕೆ ಸರಿಯಾಗಿ ಪ್ರೇರಣೆಯನ್ನು ಕೊಡ್ತಾ ಇಲ್ಲ, ಅನೇಕ ರೀತಿಯಾದಂಥ ಎಲ್ಲ ಮಾಡಿದ್ವಿ, ಯಾವುದೇ ವಿಚಾರದಲ್ಲೂ ಕೂಡ ಅಭಿವೃದ್ಧಿ ಬರ್ತಾ ಇಲ್ಲ. ಖಂಡಿತ ನೋಡಿ, ನಮಗೆ ಬಹಳ ಮುಖ್ಯವಾಗಿ ವಿದ್ಯಾಸ್ಥಾನ ಚತುರ್ಥ ಭಾವ. ಈ ಚತುರ್ಥ ಭಾವದಲ್ಲಿ ಕ್ರೂರಗ್ರಹಗಳಿದ್ದಾಗ ಒಂದು ವಿಚಾರ ಆದರೂ ಆ ಕೂತಿರ್ತಕ್ಕಂಥ ನಕ್ಷತ್ರ ಸಹಿತವಾಗಿ ಬಹಳ ಮುಖ್ಯ. ಈ ಚತುರ್ಥ ಭಾವ ರಾಹು ಕೂತಾಗ ಸ್ವಲ್ಪ ಮಟ್ಟಿಗೆ ಮರ್ತೋಗ್ತಕ್ಕಂಥದ್ದಿರುತ್ತೆ, ಶನಿ ಕೂತಾಗ ಕೆಲವೊಂದು ಬ್ರೇಕ್ ಡೌನ್ ಆಗ್ತಕ್ಕಂಥದ್ದಿರುತ್ತೆ. ಚತುರ್ಥ ಭಾವ ಅಂದರೆ ಚತುರ್ಥದಲ್ಲೇ ನಾಲ್ಕರಲ್ಲೇ ನಾಲ್ಕರ ಸ್ಥಾನವನ್ನೇ ಶನಿ ಕೊಡಬೇಕು. ಆಗ ಕೆಲವೊಂದು ವಿಚಾರಗಳನ್ನು ತಗೊಂಡಾಗ ಅಲ್ಲಿ ಬ್ರೇಕ್ ಡೌನ್ ಆಗ್ತಕ್ಕಂಥ ಸನ್ನಿವೇಶ ಬರುತ್ತೆ. ಕೆಲವೊಂದು ಸತಿ ಚಂದ್ರ ಕೂತಾಗ ಫ್ಲಕ್ಚುಯೇಟಿಂಗ್ ಮೈಂಡ್ ಬರ್ತಕ್ಕಂಥದ್ದಿರುತ್ತೆ. ಕೇತು ಕುಂತಾಗಲೂ ಸಹಿತವಾಗಿ ಅದೇ ಥರ ಬರ್ತಕ್ಕಂಥದ್ದಿರುತ್ತೆ. ಶುಕ್ರ ಸಹಿತವಾಗಿ ಕುಂತಾಗ ಸೋಂಬೇರಿತನ ಕಾಡ್ತಕ್ಕಂಥದ್ದಿರುತ್ತೆ. ಇನ್ನು ಸಾತ್ವಿಕ ಗ್ರಹಗಳು ಸ್ವಲ್ಪ ಮಟ್ಟಿಗೆ ಅಭಿವೃದ್ಧಿಯನ್ನು ಕೊಡುತ್ತೆ. ಬಟ್ ಅದೇ ಮ್ಯಾಟ್ರ್ ಅಲ್ಲ ನಮಗೆ. ನಾಲ್ಕರ ಭಾವ ವಿದ್ಯಾಸ್ಥಾನದ ಭಾವ ಅಂತ ಕೊಡ್ತೀವಿ, ಅದ್ರ ಸಹಿತವಾಗಿ ಪಂಚಮ ಸ್ಥಾನವೂ ಕೂಡ ಬೇಕು. ಪಂಚಮ ಸ್ಥಾನ ಬುದ್ಧಿಯ ಸ್ಥಾನ ಅಂತ ಕೂಡ ನೋಡಿದ್ವಿ. ಭಾಳ ವಿಶೇಷವಾಗಿರ್ತಕ್ಕಂಥ ಪಂಚಮ ಮತ್ತು ಚತುರ್ಥ ಇವೆರಡೂ ಸಹಿತವಾಗಿ ನಮಗೆ ಬೇಕೇ ಬೇಕು. ಯಾವ ಮಕ್ಕಳಲ್ಲಿ ಇದರ ಕೊರತೆಗಳು ಇರ್ತದೋ ಅವರಿಗೆ ಮ್ಯಾಕ್ಸಿಮಮ್ ವಿದ್ಯಾಭ್ಯಾಸದಲ್ಲಿ ಸಮಸ್ಯೆ ಉಂಟಾಗ್ತದೆ. ಗುರುಗಳೇ ಸೂಪರಾಗಿ ಓದ್ತಾನೆ ನನ್ನ ಮಗ, ಬಟ್ ಮರ್ತೋಗ್ತಾನೆ. ಇವೆಲ್ಲ ಕಾರಣಗಳು ನಾವು ನೋಡ್ತೀವಿ. ಹೆಡ್ ರಿಲೇಟೆಡ್ ಆಗಿ ಅಂದರೆ ನಮ್ಮ ಬುದ್ಧಿಗೆ ರಿಲೇಟೆಡ್ ಆಗಿ ಬುಧನ ರಾಹು ಕಂಜಕ್ಷನ್ಸ್ ಇದ್ದಾಗ ಅಥವಾ ರಾಹುವಿನ ಒಟ್ಟಿಗೆ ಅಂದರೆ ಪಂಚಮ ಸ್ಥಾನದಲ್ಲಿ ರಾಹು ಇದ್ದಾಗ ಇವೆಲ್ಲ ಏನು ಮಾಡುತ್ತೆ ಅಂದರೆ ಬುದ್ಧಿಯನ್ನು ಸ್ಥಾನಪಲ್ಲಟವನ್ನಾಗಿ ಮಾಡ್ತದೆ. ಇದಕ್ಕೆ ಮ್ಯಾಕ್ಸಿಮಮ್ ಪೂರಕವಾಗಿರ್ತಕ್ಕಂಥದ್ದು ಏನು ಮಾಡಬೇಕಾಗುತ್ತೆ? ಗುರುಗಳೇ ನನ್ನ ಮಗ ಏನೂ ಮಾಡಲ್ಲ, ತಾಯಂದಿರು ಅಥವಾ ತಾಯಂದಿರು ಏನು ಮಾಡ್ಬೋದು? ಇದು ನನ್ನ ಮಗನಿಗೆ ಒಂದು ಬುದ್ ಸದ್ಬುದ್ಧಿಯನ್ನು ಕೊಡಲಿಕ್ಕೋಸ್ಕರ, ಅವನಿಗೆ ವಿದ್ಯಾಭ್ಯಾಸಕ್ಕೆ ಪ್ರೇರಣೆಯನ್ನು ಮಾಡಲಿಕ್ಕೋಸ್ಕರ ಯಾವ ಒಂದು ಆರಾಧನೆಯನ್ನು ಮಾಡಬೇಕಾಗಿರ್ತಕ್ಕಂಥದ್ದಿರುತ್ತೆ. ನಾವೆಲ್ಲೂ ಹೋಗ್ಲಿಕ್ಕಾಗಲ್ಲ ಗುರುಗಳೇ, ಮನೆಯಲ್ಲೇ ಮಾಡ್ಬೋದಾ? ಮ್ಯಾಕ್ಸಿಮಮ್ ಇದೆ ಖಂಡಿತವಾಗಿ. ನೋಡಿ, ಇದಕ್ಕೆ ಸರಳವಾಗಿರ್ತಕ್ಕಂಥ ವಿಧಾನಗಳು ಅಂತ ನೋಡಿದ್ವಿ. ಅದರಲ್ಲೂ ವಿಶೇಷತೆ ಇದು ಮಂಗಳವಾರದಿಂದ ಪ್ರಾರಂಭವನ್ನು ಮಾಡಬೇಕು. ಖಂಡಿತವಾಗಿ ನಿಮ್ಮ ಈ ಕೋರಿಕೆ ಮಕ್ಕಳಿಗೆ ತಲುಸ್ತಕ್ಕಂಥದ್ದಿರುತ್ತೆ, ಅವರಲ್ಲಿ ಮೈಂಡ್ ಬದಲಾವಣೆ ಆಗ್ತಕ್ಕಂಥದ್ದಿರುತ್ತೆ. ಟೂ ಹಂಡ್ರೆಡ್ ಪರ್ಸೆಂಟ್ ಕೆಲಸ ಆಗ್ತದೆ ತಾವು ಮಾಡಿದ್ದೇ ಆದಲ್ಲಿ, ಶ್ರದ್ಧಾಭಕ್ತಿಯಿಂದ ಮಾಡಬೇಕು. ಬಟ್ ಮಂಗಳವಾರದಿಂದ ಮಂಗಳವಾರ ಇದೇ ರೀತಿಯಾಗಿ ಹನ್ನೆರಡು ಮಂಗಳವಾರಗಳನ್ನು ಮಾಡಬೇಕು. ಮತ್ತೆ ಕ್ವಶನ್ ಕೇಳಬೇಡಿ. ನೋಡಿ, ಮಂಗಳವಾರದಿಂದ ಪ್ರಾರಂಭವನ್ನು ಮಾಡ್ತೀರಿ. ಈಗ ಮಂಗಳವಾರದಿಂದ ಮಂಗಳವಾರದವರೆಗೂ ಸಹಿತವಾಗಿ ಮಾಡ್ತೀರಿ. ತದನಂತರ ತಿರ್ಗಾ ಮಂಗಳವಾರ ಬರೋವರೆಗೂ ತಾವು ಕಾಯಬೇಕಾಗ್ತದೆ. ಇದರ ಸಿಂಪಲಾಗಿ ನಾನು ಹೇಳ್ತೀನಿ ಯಾವ ರೀತಿ ಅರ್ಥ ಆಗಬೇಕು ಅಂತ. ಇದಕ್ಕೆ ಬೇಕಾಗಿರ್ತಕ್ಕಂಥದ್ದು ಒಂದು ಗಣೇಶನ ವಿಗ್ರಹ, ಬೆಳ್ಳಿದಿದ್ದರೂ ಓಕೆ, ಅಥವಾ ನಿಮ್ಮಲ್ಲಿ ಯಾವುದು ಮನೇಲಿದೆಯೋ ಒಂದು ಗಣೇಶ ಚಿಕ್ಕದು, ಪಂಚಲೋಹದಾದರೂ ಆಗಿರ್ಬೋದು. ಪಂಚಲೋಹದ ಗಣೇಶ, ಮರದ ಗಣೇಶ ಯಾವುದಾದ್ರೂ ಆಗಿರಲಿ, ನಿಮ್ಮ ಮನೇಲಿ ಯಾವುದಿರ್ತದೋ ಅದು. ಮಂಗಳವಾರ ಶುಭ್ರವಾಗಿ ಸ್ನಾನವನ್ನು ಮಾಡಿಕೊಳ್ಳಿ. ಸ್ನಾನವನ್ನು ಮಾಡಿಕೊಂಡು ಇದಕ್ಕೆ ಬೇಕಾಗಿರ್ತಕ್ಕಂಥದ್ದು ಬಹಳ ಮೂಲ ವಸ್ತು ಗರಿಕೆ. ಇಪ್ಪತ್ತೊಂದು ಗರಿಕೆಯನ್ನು ತಗೋಬೇಕಾಗತ್ತೆ. ಗರಿಕೆಯನ್ನು ತಗೊಂಡು ತಾವು ಗಣಪತಿಯನ್ನು ಪೂಜೆಯನ್ನು ಮಾಡಿ, ನೈವೇದ್ಯವನ್ನು ಮಾಡಿ, ತದನಂತರ ಗಣಪತಿಗೆ ನೀವು ಸಂಕಲ್ಪ ಸಹಿತವಾಗಿ, ಏನಂತ ಸಂಕಲ್ಪ? ನಮ್ಮ ಮಗನಿಗೆ ಸದ್ಬುದ್ಧಿಯನ್ನು ಕೊಡು ಪರಮಾತ್ಮ, ಆದಷ್ಟು ವಿದ್ಯಾಭ್ಯಾಸದಲ್ಲಿ ವೃದ್ಧಿಯನ್ನು ಕೊಡು ಪರಮಾತ್ಮ, ಎಲ್ಲ ವಿಘ್ನಗಳು ನಾಶನ ಆಗಿ ಅವನಿಗೆ ವಿದ್ಯೆಯನ್ನು ಕರುಣಿಸು ಅಂತ ಹೇಳಬೇಕಾಗುತ್ತೆ. ವಿದ್ಯಾಕಾರಕ ಗಣಪತಿಯನ್ನು ನಾವು ಪೂಜೆ ಮಾಡೇ ಮಾಡ್ತೇವೆ. ಪ್ರತಿಯೊಂದು ಪೂಜೆಗೂ ಮುನ್ನ ಬದಲು ಗಣಪತಿಯ ಆರಾಧನೆ, ಈ ಆರಾಧನೆಯನ್ನು ಮಾಡ್ತಬೇಕಂತದಿರುತ್ತೆ. ಗಣೇಶನ ಒಂದು ಪವಾಡ ಕೇತುವಿನ ಅಂಶ, ಅಂದರೆ ಕೇತುಗೆ ಅಧಿದೇವತೆ ಗಣೇಶ ಅಂತ ನೋಡಿದ್ವಿ. ಭಾಳ ವಿಶೇಷವಾಗಿ ನಿಮ್ಮ ಬುದ್ಧಿಯನ್ನು ಅಂದರೆ ಚೇಂಜಸ್ ಅಂದರೆ ತುಂಬ ಚೇಂಜಸ್ ಆಗ್ತಿದೆ, ವಿದ್ಯಾಭ್ಯಾಸದಲ್ಲಿ ಕಾನ್ಸಂಟ್ರೇಷನ್ ಇಲ್ಲ ಅಂತಕ್ಕಂಥವ್ರಿಗೆ ಭಾಳ ಸರಳವಾಗಿರ್ತಕ್ಕಂಥ ವಿಧಾನ. ನನ್ನ ಮಗನಿಗೆ ಮಂತ್ರ ಹೇಳಲ್ಲ ಗುರುಗಳೇ, ಏನು ಹಾಕಿದ್ರು ಕೂಡ ಕಿತ್ತಾಕ್ತಾನೆ, ಸೊ ಅದೆಲ್ಲ ಯಾವುದೂ ನಂಬೋದಿಲ್ಲ. ತಾಯಂದಿರ ಏನು ಮಾಡಬೇಕಾಗಿರ್ತಕ್ಕಂಥದ್ದು ಈ ವಿಧಾನಗಳನ್ನು ಆರು ಗಂಟೆಗೆ ಸಮಯ ಅಂದರೆ ಬೆಳಗ್ಗೆ ಶುಭ್ರವಾಗಿ ಮಂಗಳವಾರದಿಂದ ಎದ್ದು ಸ್ನಾನವನ್ನು ಆಡಿ ಗಣಪತಿಗೆ ಇಪ್ಪತ್ತೊಂದು ಗರಿಕೆಯನ್ನು ಶುಭ್ರವಾಗಿ ತಗೊಂಬನ್ನಿ. ಒಂದೊಂದು ಆ ಗರಿಕೆ ಇಡ್ತಾ ಈ ಮಂತ್ರ ಬಹಳ ಮುಖ್ಯವಾಗಿ ನೀವು ಪಠನೆ ಮಾಡಬೇಕು. ಒಂದೊಂದೇ ಗರಿಕೆ ಇಡಬೇಕು. ಓಂ ಗಂ ಗಣಪತಯೇ ನಮಃ ಪುತ್ರಸ್ಯ ಬುದ್ಧಿಂ ದೇಹಿ ಫಟ್. ಓಂ ಗಂ ಗಣಪತಯೇ ನಮಃ ಪುತ್ರಸ್ಯಂ ಬುದ್ಧಿಂ ದೇಹಿ ಫಟ್. ಓಂ ಗಂ ಗಣಪತಯೇ ನಮಃ ಪುತ್ರಸ್ಯ ಬುದ್ಧಿಂ ದೇಹಿ ಫಟ್. ಇಷ್ಟೇ, ಸ್ವಾಹ ಬೇಡ, ಫಟ್ ಸ್ವಾಹ ಬೇಡ. ಓಂ ಗಂ ಗಣಪತಯೇ ನಮಃ ಪುತ್ರಸ್ಯ ಬುದ್ಧಿಂ ದೇಹಿ ಫಟ್, ಈ ಮಂತ್ರವನ್ನು ಹೇಳಿ ಹಾಗೆ ಇಪ್ಪತ್ತೊಂದು ಬಾರಿ ಮಂತ್ರವನ್ನು ಹೇಳ್ತಾ ಗರಿಕೆಯನ್ನು ಇಡಬೇಕು. ತದನಂತರ ನೋಡಿ, ಆ ಗರಿಕೆಯನ್ನು ಅಲ್ಲೇ ಬಿಟ್ಟುಬಿಡಿ. ಯಾವುದಾದ್ರೂ ಒಂದು ದೊಡ್ಡ ಬೋಲೋ, ಒಂದು ದೊಡ್ಡ ತಟ್ಟೆನೋ ಯಾವುದಾದ್ರೂ ಒಂದು ತಗೊಳ್ಳಿ. ಅದು ವಾರದವರೆಗೂ ಗಣಪತಿಯನ್ನು ಕದಲಿಸೋದು ಬೇಡ, ಆ ಗರಿಕೆಯನ್ನು ಸಹಿತವಾಗಿ ಕದಲಿಸೋದು ಬೇಡ. ತದನಂತರ ಮಂಗಳವಾರ, ಬುಧವಾರದಿಂದ ಪ್ರಾರಂಭ, ಸೇಮ್ ಟು ಸೇಮ್ ಗಣಪತಿಗೆ ಇಪ್ಪತ್ತೊಂದು ಮಂತ್ ಗರಿಕೆಯನ್ನು ತಗೊಂಬನ್ನಿ, ಮಂತ್ರವನ್ನು ಹೇಳಿ ಒಂದೊಂದಾಗಿ ಇಡ್ತಾ ಬನ್ನಿ. ತದನಂತರ ಗುರುವಾರ ಸೇಮ್ ಪ್ರೋಸೆಸ್, ಶುಕ್ರವಾರ ಕೂಡ ಅದೇ ಥರ, ಶನಿವಾರ ಅದೇ ಥರ, ಅಪ್ ಟು ಮಂಗಳವಾರದವರೆಗೂ ಕೂಡ ಅದೇ ಥರ ಮಾಡಿ. ಬುಧವಾರದ ದಿನ ಎಲ್ಲ ಗರಿಕೆಯನ್ನು ತಗೊಳ್ಳಿ, ಒಂದು ಬೌಲಲ್ಲಿ ನೀರು ಹಾಕ್ಕೊಳ್ಳಿ. ನೀರು ಹಾಕ್ಕೊಂಡು ಗರಿಕೆನೆಲ್ಲ ಅದರೊಳಗಡೆ ಹಾಕಿ ಅರಳಿ ಮರದ ಬುಡಕ್ಕೆ ಇದನ್ನು ಪ್ರಾರ್ಥನೆಯನ್ನು ಮಾಡಿ ಹಾಕಿ ಬರಬೇಕು. ಇದು ಭಾಳ ಮುಖ್ಯ. ನನ್ನ ಮಗನಿಗೆ ಸದ್ಬುದ್ಧಿಯನ್ನು ಕೊಟ್ಟು ವಿದ್ಯಾಭ್ಯಾಸದ ವೃದ್ಧಿಯನ್ನು ಕೊಡಲಿ ಅಂತ ತಾವು ತಾಯಂದಿರು ಕೇಳ್ಕೊಳ್ತಕ್ಕಂಥ ಕೆಲಸವನ್ನು ಮಾಡಿ. ಇದನ್ನು ಮಂಗಳವಾರ ಮುಗೀತು, ಇನ್ನೊಂದು ಮಂಗಳವಾರ ಬರೋವರೆಗೂ ಕಾಯಿರಿ, ಸೇಮ್ ಪ್ರೋಸೆಸ್ ಮಾಡಿ ಮತ್ತೆ ಆ ನೀರನ್ನು ತಗೊಂಡೋಗಿ ಅರಳಿ ಮರದ ಬುಡಕ್ಕೆ ಹಾಕಿ. ಇದೇ ರೀತಿಯಾಗಿ ಹನ್ನೆರಡು ಮಂಗಳವಾರಗಳನ್ನು ಮಾಡಿ ನೋಡಿ. ಮ್ಯಾಕ್ಸಿಮಮ್ ನಿಮ್ಮ ಮಕ್ಕಳಲ್ಲಿ ವಿದ್ಯಾಭ್ಯಾಸ ವೃದ್ಧಿ ಆಗ್ತದೆ. ಇದನ್ನು ಅತ್ಯಂತ ಸರಳವಾಗಿ ಶ್ರದ್ಧಾಭಕ್ತಿಯಿಂದ ಮನಸಾಪೂರ್ವಕವಾಗಿ ಸಂಕಲ್ಪ ಸಹಿತವಾಗಿ ತಾವು ಮಾಡ್ತಕ್ಕಂಥ ಕೆಲಸ. ಮ್ಯಾಕ್ಸಿಮಮ್ ಕೊನೆಯ ಮಂಗಳವಾರ ದಿನ ತಾವು ಇನ್ನೊಂದು ವಿಶೇಷವಾಗಿರ್ತಕ್ಕಂಥ ಕೆಲಸವನ್ನು ಮಾಡಿ. ಎಲ್ಲ ಮಾಡ್ತೀರಿ, ಎಲ್ಲ ಆಯಿತು. ಕೊನೆಯ ಮಂಗಳವಾರ ದಿನ ಗಣಪತಿ ದೇವಸ್ಥಾನಕ್ಕೆ ಹೋಗಿ ಇಪ್ಪತ್ತೊಂದು ಗರಿಕೆಯನ್ನು ತಗೊಳ್ಳಿ. ಅದೇ ರೀತಿಯಾಗಿ ಇಪ್ಪತ್ತೊಂದು ಇಪ್ಪತ್ತೊಂದು ಗರಿಕೆಯನ್ನು ತಗೊಂಡು ಒಂದು ಗಂಟು ಕಟ್ಟಿ, ಅದೇ ರೀತಿಯಾಗಿ ಇಪ್ಪತ್ತೊಂದು ಗರಿಕೆಯ ಗಂಟನ್ನು ಕಟ್ಟಿ ಒಂದು ಆರವನ್ನು ಮಾಡಿ ಅದನ್ನು ಕೂರ್ಚ ಅಂತ ಕರೆದ್ವಿ. ಆ ಕೂರ್ಚವನ್ನು ಗಣಪತಿಗೆ ಸಂಕಲ್ಪ ಸಹಿತವಾಗಿ ಕೊನೆಯ ದಿನ, ನೀವು ಹನ್ನೆರಡು ಮಂಗಳವಾರ ಆಯಿತು ಅಂದಾಗ ಕೊನೆಯ ದಿನ, ಆವತ್ತಿನ ದಿನ ವಿಶೇಷವಾಗಿ ಗಣಪತಿಯನ್ನು ಪ್ರಾರ್ಥನೆ ಮಾಡಿ ಅಲ್ಲಿ ಪೂಜೆಯನ್ನು ಮಾಡಿಸಿ, ಸಾಧ್ಯವಾದರೆ ಅಭಿಷೇಕವನ್ನು ಮಾಡಿಸಿ ಆ ಗಣಪತಿಗೆ ಕೂರ್ಚವನ್ನು ಕೊಟ್ಟು ಮಕ್ಕಳೊಂದಿಗೆ ಹೋಗಿ, ಒಬ್ಬರೇ ಹೋಗ್ಬಿಡಿ, ಮಕ್ಕಳ ಸಹಿತವಾಗಿ ಹೋಗಿ ಪ್ರಾರ್ಥನೆಯನ್ನು ಮಾಡಿ. ನಿಜವಾಗ್ಲೂ ನಿಮ್ಮ ಮಕ್ಕಳಲ್ಲಿ ವಿದ್ಯಾಭ್ಯಾಸ ವೃದ್ಧಿ ಆಗೋದ್ರಲ್ಲಿ ಎರಡು ಮಾತೇ ಇಲ್ಲ. ಟೂ ಹಂಡ್ರೆಡ್ ಪರ್ಸೆಂಟ್ ಅವರಲ್ಲಿ ವೃದ್ಧಿ ಆಗ್ತಕ್ಕಂಥಿರುತ್ತೆ. ಸಾಧ್ಯವಾದರೆ ಅವರ ಕೊರಳಲ್ಲಿ ಒಂದು ನಾಲ್ಕು ಮುಖದ ರುದ್ರಾಕ್ಷಿಯನ್ನು ಧಾರಣೆ ಮಾಡಿಸಿ. ಓಂ ಐಂ ಐಂ ಸರಸ್ವತ್ಯೈ ಐಂ ಐಂ ನಮಃ, ಓಂ ಐಂ ಐಂ ಸರಸ್ವತ್ಯೈ ಐಂ ಐಂ ನಮಃ. ಈ ಮಂತ್ರವನ್ನು ಪ್ರತಿ ದಿವಸ ಮಕ್ಕಳಿಗೆ ಇಪ್ಪತ್ತೊಂದು ಬಾರಿ ಪಠಣೆ ಮಾಡಿಸ್ತಕ್ಕಂಥ ಕೆಲಸವನ್ನು ಮಾಡಿ. ನಿಜವಾಗ್ಲೂ ನಿಮ್ಮ ಮಕ್ಕಳಲ್ಲಿ ವಿದ್ಯಾವೃದ್ಧಿ ಆಗ್ತಕ್ಕಂಥದ್ದಿರ್ತದೆ. Subconscious level of mind increase ಆಗ್ತಕ್ಕಂಥದ್ದಿರುತ್ತೆ. But ಒಂದು ಸತಿ ಎರಡು ಸತಿ ಮಾಡಿಬಿಟ್ರೆ ಖಂಡಿತವಾಗಿ ಪ್ರಯೋಜನ. ನನಗೆ ವಿದ್ಯಾಭ್ಯಾಸದಲ್ಲಿ ತೊಂದರೆ ಇದೆ, must and should day every day do this ಮಾಡಲೇಬೇಕಾಗ್ತಕ್ಕಂಥ ಅನಿವಾರ್ಯತೆ ಇದೆ. ರುದ್ರಾಕ್ಷಿಯನ್ನು ಹಾಕ್ಕೊಳ್ಳಿ. ನಾಲ್ಕು ಮುಖ ರುದ್ರಾಕ್ಷಿ ಬುಧನ ತತ್ವ ಆಗಿರೋದ್ರಿಂದ ಬುದ್ಧಿಗೆ ಕಾರಕ ಆಗಿರ್ತಕ್ಕಂಥ ಬುಧ ಮ್ಯಾಕ್ಸಿಮಮ್ ಅವರ ಒಂದು ಮೈಂಡಲ್ಲಿ ಒಂದು ಸಬ್ಕಾನ್ಷಿಯಸ್ ಲೆವೆಲ್ ವಿದ್ಯಾವೃದ್ಧಿ, ತಾನು ಓದಲೇಬೇಕು ಅಂತಕ್ಕಂಥ ಮನೋಭಾವ ಜಾಸ್ತಿ ಆಗ್ತಕ್ಕಂಥದ್ದಿರುತ್ತೆ, ಒಳ್ಳೆಯ ಬುದ್ಧಿ ಆಗ್ತದೆ. ಈ ಸರಸ್ವತಿಯನ್ನು ಮಂತ್ರ ಹೇಳಿದಾಗ ಅವರ ಸಬ್ಕಾನ್ಷಿಯಸ್ ಲೆವೆಲ್ ಆಫ್ ಮೈಂಡ್ ಕೂಡ ಜಾಸ್ತಿ ಆಗ್ತಕ್ಕಂಥದ್ದು ಬರುತ್ತೆ. ಮಂತ್ರದಲ್ಲಿ ಶಕ್ತಿ ಇದೆ. ಖಂಡಿತವಾಗಿ ಶ್ರದ್ಧಾಪೂರ್ವಕವಾಗಿ ಯಾರು ಬಿಲೀವ್ ಮಾಡ್ತಕ್ಕಂಥವ್ರು ಇದ್ದೀರೋ ಮಾಡಿ ನೋಡಿ, ಮಾಡಿ ನೋಡಿ ನನಗೆ ಕಾಮೆಂಟ್ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ. ನೂರಕ್ಕೆ ನೂರು ಭಾಗ ನಿಮಗೆ ರಿಸಲ್ಟ್ ಸಿಗುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.